ಮಲೆನಾಡಿನಲ್ಲಿ ಮಂಗನಕಾಯಿಲೆ ಆರ್ಭಟಕ್ಕೆ ಸಂಬಂಧಪಟ್ಟಂತೆ shivamogga ಜಿಲ್ಲಾ ಆರೋಗ್ಯ ಅಧಿಕಾರಿ ರಾಜೇಶ್ ಸುರಗಿಹಳ್ಳಿ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ರೋಗ ಪತ್ತೆಗೆ ಮತ್ತು ಚಿಕಿತ್ಸೆಗೆ ಕ್ರಮ ಕೈಗೊಳ್ಳಲಾಗಿದೆ, ಜನರು ಆತಂಕಗೊಳ್ಳುವ ಅಗತ್ಯವಿಲ್ಲ ಅಂತ ಹೇಳಿದ್ದಾರೆ.
ಮೊದಲನೇದಾಗಿ ಈ ಹಿಂದಿನ 5 ವರ್ಷದಲ್ಲಿ ನಮ್ಮಲ್ಲಿ ಎಲ್ಲಿ KFD ಮನುಷ್ಯರು ಪಾಸಿಟಿವ್ ಬಂದರು, ಎಲ್ಲಿ ಉಣ್ಣೆಗಳು ಪಾಸಿಟಿವ್ ಬಂದವು, ಎಲ್ಲಿ ಮಂಕಿ ಅಟಪ್ಸಿ ಪಾಸಿಟಿವ್ ಬಂದವು, ಅದು ಹೈ ರಿಸ್ಕ್ ಇರೋಂಥ ಗುರುತಿಸ್ಬಿಟ್ಟು ಆ ಬಾಧಿತ ಪ್ರದೇಶಕ್ಕೆ ಹೈ ರಿಸ್ಕ್ ಗ್ರೂಪ್ ಅಂತ ಕಡೆ ನಮ್ಮ ನಿಯಂತ್ರಣ ರೆಗ್ಯುಲರ್ ಆಗಿ ನಮ್ಮ IEC activities ಅಂದರೆ ಜನರಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮತ್ತು ಜ್ವರ ನಿಯಂತ್ರಣಕ್ಕೆ ನಾವು ಏನೇ ಫೀಲ್ಡ್ ಸರ್ವೆ ಮಾಡ್ತಾ ಬಂದಿದ್ದೇವೆ. ಡಿಸೆಂಬರ್ ತಿಂಗಳಲ್ಲಿ ನಮಗೆ ಒಂದು ಕೇಸು thirthahalli ಯಲ್ಲಿ ಬಂದಿತ್ತು. ಆಮೇಲೆ ನಾವು ಜನವರಿದಲ್ಲಿ ನಮಗೆ 12 ಕೇಸು ನಮಗೆ ಇದು ಬಂದಿತ್ತು, ಇದು ಪಾಸಿಟಿವ್ ಬಂದಿತ್ತು 12 ಕೇಸು. ಈ ತಿಂಗಳಲ್ಲಿ ಫೆಬ್ರವರಿ ತಿಂಗಳಲ್ಲಿ 13 ಕೇಸ್ ಪಾಸಿಟಿವ್ ಬಂದಿದೆ. 13 ಕೇಸ್ ಅಂದರೆ 12 ಕೇಸ್ ಪಾಸಿಟಿವ್ ಬಂದಿದ್ದಾವೆ. ಇಲ್ಲಿವರೆಗೂ ನಮ್ಮ ಜಿಲ್ಲೆಯಲ್ಲಿ 24 ಕೇಸ್ ಇದೆ. 24 ಮೊನ್ನೆ ನಮ್ಮ ಇವರು ಆಯುಕ್ತರು ಹೇಳಬೇಕಾದ್ರೆ, ಆಯುಕ್ತರು ಕೇಳಬೇಕಾದ್ರೆ 12 ಇತ್ತು. ಈಗ 12 ಕೇಸ್ ಇತ್ತು, ಈಗ 12 ಕೇಸ್ ಪಾಸಿಟಿವ್ ಬಂದೆ. ಒಂದು thirthahalli ದು ಒಂದು ಕನ್ನಂಗೆ ಪೀಸ್ ಇದ್ದು ಅದು ಅಡ್ಮಿಷನ್ ಅವ್ರು ಇವತ್ತು ಡಿಸ್ಚಾರ್ಜ್ ಆಗಿದ್ದಾರೆ. ಮೊನ್ನೆ 31ಕ್ಕೆ ಅಡ್ಮಿಟ್ ಆಗಿ 1ನೇ ತಾರೀಕು ಅವ್ರು ಪಾಸಿಟಿವ್ ಬಂದು 3ನೇ ತಾರೀಕು ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ. ಮತ್ತು ಅಬ್ಸರ್ವೇಷನ್ ಬೇಕಂತ ಅವ್ರಿಗೆ ನಮ್ಮ ನಿಗದಿಲ್ಲ. ನಿನ್ನೆ ನಮಗೆ ನಮ್ಮ ಜಿಲ್ಲೆಯಲ್ಲಿ 11 ಪಾಸಿಟಿವ್ ಕೇಸ್ ಬಂದಿದೆ. 11ರಲ್ಲಿ 6 ಕೇಸು ಪ್ರಾಥಮಿಕ ಮಾರುತಿ ಬಂದಿದೆ. ಆ ಮಾರುತಿ ಪ್ರತಿವರ್ಕರ 6 ಗ್ರಾಮದಲ್ಲಿ 6 ಪಾಸಿಟಿವ್ ಕೇಸ್ ಬಂದವೆ. ಆಮೇಲೆ ಹೊಸನಗರ ತಾಲೂಕದಲ್ಲಿ ನಮ್ಮ ಸಂಪೆಕಟ್ಟೆ ಒಂದು PSCದಲ್ಲಿ 2 ಗ್ರಾಮದಲ್ಲಿ ಪ್ರತ್ಯೇಕವಾಗಿ ಒಂದೊಂದು ಕೇಸ್ ಬಂದಿವೆ. thirthahalli ತಾಲೂಕದಲ್ಲಿ 3 PSC ಲೆಕ್ಕದಲ್ಲಿ ಒಂದೊಂದು ಒಟ್ಟು 11 ಕೇಸು ನಿನ್ನೆ ನಮಗೆ 5:45 ಗಂಟೆಗೆ ಜೊತೆಗೆ ನಮ್ಮ VDL ಮಾಹಿತಿ ಬಂದಾಗ ತಕ್ಷಣ ಇವು 11 ಕೇಸ್ನು ನಾವು ತಕ್ಷಣ JC hospital thirthahalli ಗೆ ಹಾಗೂ ನಾವು ಇದರಲ್ಲಿ ನಮ್ಮ ಸಾಗರ ಉಪವಿಭಾಗ ಆಸ್ಪತ್ರೆಯಲ್ಲಿ 8 ಕೇಸ್ ಅಡ್ಮಿಟ್ ಆಗಿದೆ. thirthahalli JC hospital 3 case, 11 case ನಮ್ನಿಗಲೇ. ಎಲ್ಲ ಕಂಡೀಷನ್ ಸ್ಟೇಬಲ್ ಇದೆ. ನಿರಂತರವಾಗಿ ನಾವು ಕನಿಷ್ಠ 5 ದಿವಸ ಅಡ್ಮಿಷನ್ ಮಾಡೋಕ್ಕೆ ಏನಂದರೆ ಒಂದು ಫಾಲೋ ಅಪ್, ಒಂದೇನಪ್ಪ ನಿಗಾ ಇಟ್ಕೊಳ್ಳಿಕ್ಕೆ ಯಾವ್ದಾರ ಒಂದು ಹಂತದಲ್ಲಿ ರಕ್ತದಲ್ಲಿ ಈ ಬಿಳಿ ಕಣಗಳು ಆಮೇಲೆ ಪ್ಲೇಟ್ಲೆಟ್ ಕೊಟ್ಟು ಕಮ್ಮಿ ಬಂದ್ರೆ ಅದನ್ನು ತಕ್ಷಣ ನಾವು ಮೇಲೆ ಮೇಲೆ ಆಸ್ಪತ್ರೆ better ICU care level hospital ಕಳ್ಸೋಕ್ಕೆ ನಾವೆಲ್ಲ ವ್ಯವಸ್ಥೆ ಮಾಡ್ಕೊಂಡೆ. ಸೊ ನಿನ್ನೆ ನಮ್ಗೆ ಮಾಹಿತಿ ಬಂದಾಗ ನಮ್ಮ ವಾಹನದಲ್ಲಿ ಪ್ರತ್ಯೇಕವಾಗಿ 8 ಕೇಸು ಸಾಗರದಲ್ಲಿ 3 ಕೇಸ್ thirthahalli. ಇವತ್ತು ನಿನ್ನೆ ರಾತ್ರಿ ಮತ್ತು ಇವತ್ತು ಬೆಳಗ್ಗೆ ವೈದ್ಯತರ ನಾನು ನಿರಂತರ ಕಾಂಟ್ಯಾಕ್ಟಲ್ಲಿದ್ದೀನಿ. ಎಲ್ಲ ಕಂಡೀಷನ್ ಸ್ಟೇಬಲ್ ಇದ್ದಾರೆ. ಅದು ಒಂದು ಸಂಪರ್ಕ ಕಟ್ಟಿದ ಒಬ್ರು ಇದ್ರು, 70 ವರ್ಷದಿದ್ದಾರೆ, ಪಾಸಿಟಿವ್ ಬಂದರೆ, ಬಟ್ ಅವ್ರಿಗೆ ಸ್ವಲ್ಪ ಕಿಡ್ನಿ ಪ್ರಾಬ್ಲಮ್ ಇದೆ. ಸೊ ಅವ್ರು ತೀರ ಅವರು ICU admission ಮಾಡಿಸಿ ಅಬ್ಸರ್ವೇಷನ್ ಇಟ್ಟಿದ್ವಿ.
ಇವೆಲ್ಲ ನೋಡಿದಾಗ ಇವೆಲ್ಲ ಪ್ರದೇಶಗಳು ಸ್ಪೆಷಲಿ ಈ ನಮ್ಮ ಈ ಮಾರುತಿಪುರ ವ್ಯಾಪ್ತಿಯಲ್ಲಿ ಒಂದೇ ದಿವಸ 6 ಪ್ರಕರಣಗಳು 6 ಗ್ರಾಮದಲ್ಲಿ, ಒಂದೇ ಗ್ರಾಮದಲ್ಲೆಲ್ಲ ಒಂದೇ ಮನೆ ಇಲ್ಲ. ಕೆಲವರು ಹೇಳಿದ್ರೆ ಒಂದೇ ಮನೇಲಿ ಬಂದಿದೆ ಅಂತ ಹೇಳ್ತಾರೆ, ಕೆಲವರು ಹೇಳ್ತಾರೆ ಒಂದೇ ಗ್ರಾಮ ಅಲ್ಲ, 6 ಗ್ರಾಮ ಮಾರುತಿಪುರ ಪ್ರಾಥಮಿಕದಲ್ಲಿ 6 ಗ್ರಾಮದಲ್ಲಿ ನಮಗೆ ಬಂದಿದೆ. 6 ಗ್ರಾಮ ಅಂತ ಹೇಳಿದ್ರೆ ಮಳವಳ್ಳಿ, ಹೊಸಕೆರೆ, ಮಾರುತಿಪುರ, ಕೇಶವಪುರ, ಉಜ್ನಿಪುರ, ಮಾವಿನಹೊಳೆ, ಇವು 6 ಗ್ರಾಮದಲ್ಲಿ ನಮ್ಗೆ 6 ಪಾಸಿಟಿವ್ ಬಂದಿವೆ. ಅವರೆಲ್ಲರೂ ವಯಸ್ಸು 35ರಿಂದ 65 ತನಕ ನಮ್ಮ ವಯಸ್ಸಿದೆ. ಅಲ್ಲಿ ನಾವು ವೈರಲ್ ನೋಡ್ತೇವೆ, CT viral ಕಡೆ ಎಲ್ಲ CT viral ನೋಡ್ ತುಂಬ ಕಮ್ಮಿ ಇದೆ. ಆದರೂ ಅಬ್ಸರ್ವೇಷನ್ಗೆ ಇಟ್ಟಿದ್ದೇವೆ. ಕೆಲವರು ಆಸ್ಪತ್ರೆ ಅಡ್ಮಿಷನ್ ಮಾಡೋಕೆ ನಿರಾಕರಣೆ ಮಾಡ್ತಾಯಿದ್ರು, ಬಟ್ ನಮ್ಮ ಕಾರ್ಯಕರ್ತರು ಮನವೊಲಿಸ್ಬಿಟ್ಟು ಅಬ್ಸರ್ವೇಷನ್ ಇರಲೇಬೇಕು ಅಂತ ಮನವೊಲಿಸಿ ನಾವು ಅಬ್ಸರ್ವೇಷನ್ ಇಟ್ಟಿದ್ದೇವೆ. ಜೊತೆಗೆ ಈ 6 ಗ್ರಾಮದಲ್ಲಿ ಪ್ಲಸ್ ನಮ್ಮ ಸಂಪೆಕಟ್ಟೆಯಲ್ಲಿ, ತಡಗಿಲಲ್ಲಿ ಮತ್ತು ಹೆಬ್ಬುರ್ಲಿ ಅಂತ 2 ಗ್ರಾಮದಲ್ಲಿ ಬಂದಿದೆ. 2 ಬಂದಿದೆ. ಇವರು ನಮ್ಮ ನಿಗಾದಲ್ಲಿ ನಮ್ಮ ಇದರಲ್ಲಿ ಅಡ್ಮಿಷನ್ ಆಗಿದ್ದಾರೆ ಸಾಗರದಲ್ಲಿ. ನಾವು ಕೇಳ್ಕೊಳ್ಳೋದೇನೆಂದರೆ, ನಾವು ಈ ತೀವ್ರ ಒಂದು 5 ವರ್ಷ ಒಳಗಿರಿಂದ ಏನು ಪಾಸಿಟಿವ್ ಬಂದಿದೆ ಅಂದರೆ ಮನುಷ್ಯ ಮಾನವ ಪಾಸಿಟಿವ್ ಬರಬಹುದು, ಟಿ ಪರ್ವರ್ 5 ವರ್ಷ ಒಳಗೆ ನಾನು ಈ ಕೆಲವೊಂದು ಕಡೆ ನಾನು ನೋಡಿದೆ ಇವು ನಮ್ಮ ರಿಸ್ಕ್ ಏರಿಯಾ ಇಲ್ಲ, ಬಟ್ ಈ ಜನ ಏನಿರ್ತಾರೆ ಬೇರೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾರೆ. ನಾವು ಇವ್ರು ಎರಡು ವಾರದಿಂದ ಎಲ್ಲೆಲ್ಲಿ ಕೆಲ್ಸಕ್ಕೆ ಹೋಗಿದ್ರೆ ಅವೆಲ್ಲ ಮಾಹಿತಿ ತಗೊಳಕ್ಕೆ ಹೇಳಿದ್ದೇನೆ. ಹಿಂದೆಲ್ಲ ನೋಡಿದೆ ನಮ್ಮ ನಗರ ವ್ಯಾಪ್ತಿಯಲ್ಲಿ ಮೊನ್ನೆ ಒಂದು ಕೇಸ್ ಪಾಸಿಟಿವ್ ಬಂದು 18 ವರ್ಷದ ರೋಗಿ ಒಂದು ಮರಣ ಆಗಿದ್ದು ಒಂದು KFD, ಆಮೇಲೆ ದೃಢೀಕರಣ ಸೀರಿಯಸ್ ಆಗಿ ದೃಢೀಕರಣ ಮಾಡಿದೆ. ಅವರೆಲ್ಲ ನಾನ್ KFD ಏರಿಯಾದು, ಅದೇ KFD 8-10 ವರ್ಷ KFD case ಇದ್ದಿಲ್ಲ.